Hi friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ಬಂದು ಟಿಫನ್ ಎಲ್ಲ ಮುಗಿದ್ಮೇಲೆ ಮಕ್ಕಳು ಸ್ಕೂಲ್ಗೆ ಹೋದರು, ಯಜಮಾನ್ರು ಕೆಲಸಕ್ಕೆಲ್ಲ ಹೋದ್ಮೇಲೆ ಮನೆ ಕೆಲಸ ಶುರು ಮಾಡಿದೆ. ಇದು ಆ್ಯಸ್ ಯೂಶ್ವಲ್ ಇರುತ್ತೆ, ಡೈಲಿ ಒಂದೇ ಥರ ಕೆಲಸ ಇರುತ್ತೆ, ಆದರೂ ಒಂದೊಂದು ಎಕ್ಸ್ಟ್ರಾ ಇರುತ್ತೆ ಕೆಲಸ. ನೋಡೋರಿಗೆ ಬೇಜಾರಾಗಿರ್ಬೋದು, ಆದರೆ ನಾವು ಮಾಡಲೇಬೇಕಲ್ವ, ಬೇಜಾರು ಮಾಡಿಕೊಂಡ್ರೆ ಆಗಲ್ಲ ದಿನ, ಇಲ್ಲಾಂದರೆ ಮನೆ ತುಂಬ ಗಲೀಜಾಗ್ಬಿಡುತ್ತೆ. ನಾನು ಕೆಲಸ ಮಾಡಲೇಬೇಕು. ಫ್ರೆಂಡ್ಸ್, ಯಾರು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಹೊಸದಾಗಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಬೆಳಗ್ಗೆ ನೋಡಿ ಎಲ್ಲ ಅದ್ರ ಮೇಲೇ ಸೋಫಾ ಮೇಲೆ ಕೂತು ಎಲ್ಲ ಟಿಫನೆಲ್ಲ ತಿಂದು ಚೆಲ್ಬಿಟ್ಟು ಹೋಗಿರ್ತಾರೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಅದ್ರ ಮೇಲೆ ಕೂತ್ಕೊಂಡು ನಾವು ಊಟ ಮಾಡೋಕ್ಕಾಗಲ್ಲ, ಯಾಕಂದರೆ ಡ್ರೆಸ್ ಮೇಲೆಲ್ಲ ಸ್ಟಿಕ್ ಆಗಿಬಿಡುತ್ತೆ ಅದು, ರೈಸು ಏನೇನೋ ಬಿದ್ದಿರುತ್ತೆ, ಚಾಕ್ಲೇಟ್ದು ಕ್ರೀಮು ಎಲ್ಲ. ಅದಕ್ಕೋಸ್ಕರ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟೆ ಈಗ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ ಮನೇನ. ಮನೆ ನೋಡೋಕ್ಕೆ ಕ್ಲೀನಾಗಿ ಕಾಣಿಸುತ್ತೆ, ಕಸ ಗುಡಿಸ್ಕೊಂಡು ಬಂದಮೇಲೆ ಇಷ್ಟು ಕಸ ಇತ್ತಾ ಈ ಮನೇಲಿ ಅಂತ ಗೊತ್ತಾಗೋದೇ ಇಲ್ಲ. ಬೆಳಗ್ಗೆ ಒಂದು ಸರಿ ಸಾಯಂಕಾಲ ಒಂದು ಸರಿ ಗುಡಿಸ್ತೀನಿ, ಆದರೂ ಕಸ ಇಷ್ಟೊಂದು ಬರುತ್ತೆ. ರೋಡ್ ಸೈಡ್ ಇರೋದ್ರಿಂದ ನಮ್ಮ ಮನೆ ಧೂಳು ತುಂಬ ಬರುತ್ತೆ. ಈಗ ಮಾಪ್ ಮಾಡ್ಕೊಂಡು ಬರ್ತಾಯಿದ್ದೀನಿ ಮನೆಗೆ. ಫಸ್ಟು ಆಚೆ ಎಲ್ಲ ಒರೆಸಿ ಆಮೇಲೆ ಒಳಗಡೆ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಈಗ ಮನೆಯೆಲ್ಲ ಒರೆಸಿದ ಮೇಲೆ ಮ್ಯಾಟ್ಗಳೆಲ್ಲ ಒಗ್ದಾಕಿದ್ನಲ್ಲ ಹೋದ ಸರಿ ಮನೆ ಒರೆಸಿದಾಗ, ಆ ಮ್ಯಾಟ್ಗಳನ್ನ ಹಾಕ್ಕೊಂಡು ಬರ್ತಾಯಿದ್ದೀನಿ. ಈಗ ಕೊಳೆ ಆಗಿರೋದನ್ನೆಲ್ಲ ವಾಷಿಂಗ್ ಹಾಕಿದ್ದೀನಿ. ನೆಕ್ಸ್ಟು ರಂಗೋಲಿ ಹಾಕೋದಾ ಅಂತ ಹಾಕ್ತಾಯಿದ್ದೀನಿ. ಪ್ಲೇಸು ಚಿಕ್ಕದಾಗಿರೋದ್ರಿಂದ ಚಿಕ್ಕ ರಂಗೋಲಿ ಹಾಕೋತಾ ಇದ್ದೀನಿ. ಬೆಳಗ್ಗೆ ಸೊಪ್ಪು ಮಾರ್ಕೊಂಡು ಬರ್ತಾಯಿದ್ರು ಮನೆ ಹತ್ರ ಅಂತ ಬೇಳೆ ಸೊಪ್ಪು ಒಂದು ಮಾತ್ರ ತಗೊಂಡು ಸಾರು ಮಾಡ್ತಾಯಿದ್ದೀನಿ. ಇದೊಂದು ಹಾಕಿದ್ರೂ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಇದ್ರ ಜೊತೆಗೆ ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು ಇದನ್ನೆಲ್ಲ ಮಿಕ್ಸ್ ಮಾಡಿ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ಇವತ್ತು ಇದೊಂದು ಸೊಪ್ಪು ಹಾಕಿ ಮಾತ್ರ ಮಾಡ್ತಾಯಿದ್ದೀನಿ. ಈ ಸಾರಿಗೆ ಒಂದು ಗ್ಲಾಸ್ ಬೇಳೆನ ತೊಳ್ಕೊಂಡು 2 ಟೊಮೊಟೊ, 2 ಈರುಳ್ಳಿ, 3 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪುಡಿ, ಒಂದು 4-5 ವಿಷಲ್ ತಗೋಬೇಕು. ಹಾಗೆ ಈರುಳ್ಳಿ, ಕರಿಬೇವು ಸೊಪ್ಪು, ಸಾಸಿವೆ, ಜೀರಿಗೆ ಹಾಕಿ ಒಗ್ಗರಣೆ ಕೊಟ್ಟರೆ ಸೊಪ್ಪು ಸಾರು ರೆಡಿಯಾಗುತ್ತೆ. ಸೊಪ್ಪು ಸಾರು ಈಗ ರೆಡಿಯಾಗಿದೆ. ಇದಾದಮೇಲೆ ರೈಸ್ಗೆ ಇಡ್ತಾಯಿದ್ದೀನಿ. ಈಗ 12 ಗಂಟೆಗೆ ಬಂದು ಮಕ್ಕಳನ್ನ ಕರ್ಕೊಂಡು ಬರಬೇಕು. ರಿಯನ್ಗೂ ಹಾಫ್ ಡೇನೇ ಸ್ಕೂಲು, ಎಕ್ಸಾಮ್ ನಡೀತಾ ಇರೋದ್ರಿಂದ ಇಬ್ಬರನ್ನೂ ಕರ್ಕೊಂಡು ಬರಬೇಕು. ಆದ್ದರಿಂದ ಅಡುಗೆ ಎಲ್ಲ ಮಾಡಿಬಿಟ್ಟು ಹೋಗಿ ಕರ್ಕೊಂಡು ಬಂದಮೇಲೆ ಹಪ್ಳ ಮಾಡ್ಕೊಳ್ಳೋದ ಅಂತಿದ್ದೀನಿ. ಈಗ ಸ್ಕೂಲ್ಗೆ ಹೋಗ್ಬಿಟ್ಟು ಬರೋ ರೋಡಲ್ಲಿ ಅಂಗಡಿ ಇತ್ತಲ್ಲ, ಅದರಲ್ಲೇ ಹೋಗಿ ಹಪ್ಳ ತಂದಿದ್ದು ನಾನೀಗ. ಈಗ ರಿಯಾ ಕ್ವಶನ್ ಪೇಪರ್ ಕೊಟ್ಟಿದ್ದಾಳೆ ಇವತ್ತು ಎಕ್ಸಾಮ್ದು ಕನ್ನಡ, ಏನೇನು ಬರ್ದಿದ್ಯಾ ಅಂತ ವಿಚಾರಿಸ್ತಾ ಇದ್ದೀನಿ.
ಕಿರಿಕಿರಿ, ಅಡವಿ, ಕಾಸು, ರಾಯ, ಇದು ಬಪದ ಉಳಿವು, ಮುಂದೆ, ಮೊದಲು, ಅತಿವೃಷ್ಟಿ, ನಾ ಕಿಳಿ ನಾ ಪಣಿಯ ಆಳು ಇದೆಲ್ಲ ಪಂಡ್ರ
ಕಾಡು, ಹಣ, ರಾಜ, ಅಳಿವು, ಹಿಂದೆ, ಕೊನೆ, ಅನಾವೃಷ್ಟಿ,
ಆರ್ಯನ್ದು ರೈಮ್ಸ್ ಎಕ್ಸಾಮ್ ಇತ್ತು.
ಬೀದಿಯಲ್ಲಿ.
ಇವಳ್ದು ಮುಗಿದ್ಮೇಲೆ ಅವನಿಗೆ ಕೇಳ್ತಾ ಇದ್ದೀನಿ, ನೀನು ಹೇಳ್ದ ಎಲ್ಲ ರೈಮ್ಸು ಅಂತ.
ಮಣ್ಣು.
ಈಗ ಟೈಮ್ ಬಂದು 1 o'clock ಆಗ್ತಿದೆ. ಈಗ ಹಪ್ಳ ಹಾಕಿದ್ಮೇಲೆ ಮಕ್ಕಳಿಗೆ ಆರ್ಯನ್ಗೆ ಬಂದು ಊಟ ಮಾಡಿಸ್ಬಿಟ್ಟು ರಿಯನ್ಗೆ ಊಟ ಹಾಕ್ಕೊಟ್ಬಿಟ್ರೆ ಅವಳೇ ಮಾಡ್ಕೋತಾಳೆ. ಆಮೇಲೆ ನಾನು ಊಟ ಮಾಡ್ತೀನಿ. ನೋಡಿ, ಸಿಲಿಂಡರ್ ಇನ್ನೂ ಬಂದೇ ಇಲ್ಲ. ಇದರಲ್ಲಿ ಏನಾಯಿತು ಅಂದರೆ 4 ದಿವಸ ಆಯಿತು ಸಿಲಿಂಡ್ರ್ ತಂದುಕೊಟ್ಟಿಲ್ಲ ಆ ಹುಡುಗ. ಅವನು ಯಾರಿಗನ ಕೊಟ್ಬಿಟ್ಟಿರ್ಬೋದು ಅನಿಸುತ್ತೆ. ಯಾಕಂದರೆ ಸ್ಯಾಟರ್ಡೇನೇ ನನಗೆ ಎಷ್ಟು ಅಮೌಂಟು ಮತ್ತು ಎಷ್ಟು ಯಾವಾಗ ಬರುತ್ತೆ ಅಂತ ಹೇಳಿಬಿಟ್ಟಿದ್ರು, ಮೆಸೇಜ್ ಕಳಿಸಿದ್ರು. ನೋಡಿದ್ರೆ ಬರಲೇ ಇಲ್ಲ. ಆಮೇಲೆ ಫೋನ್ ಮಾಡಿ ಫೋನ್ ಮಾಡಿ ಸಾಕಾಯಿತು, ಆ ಹುಡುಗ ತೆಗಿಲೇ ಇಲ್ಲ ಫೋನ್ನ. ಆಮೇಲೆ ಪುನಃ ನಾನು ಆಫೀಸ್ಗೆ ಮಾಡಿದೆ, ಅವರಂದರು ಮಂಡೇ ಬರುತ್ತೆ ನಿಮಗೆ ಅಂತ ಹೇಳಿದ್ರು. ನಾನು ಎಷ್ಟು ಅಮೌಂಟು ಅಂತ ಕೇಳಲಿಲ್ಲ, ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ನೋಡಿ, ನಾನು ಜಾಸ್ತಿ ಕಳಿಸ್ಬಿಟ್ಟಿದ್ದೀನಿ, ಆ ಹುಡುಗ ಒಳ್ಳೆಯವನಾಗಿದ್ದರೆ ಏನು ಮಾಡಬೇಕಾಗಿತ್ತು? ನೋಡಿ, ನೀವು ಜಾಸ್ತಿ ಕಳಿಸಿದ್ದೀರಾ, ನಿಮಗೆ ರಿಟರ್ನ್ ಕೊಡ್ತೀನಿ ದುಡ್ಡು ಅಂತ ಹೇಳಬೇಕಾಗಿತ್ತು, ಇಲ್ಲಾಂದರೆ ನೆಕ್ಸ್ಟ್ ಟೈಮು ಅದನ್ನು ಮೈನಸ್ ಮಾಡ್ಕೊಳ್ಳಿ ಅಂತ ಹೇಳಬೇಕಾಗಿತ್ತು. ಎಷ್ಟು ಎಕ್ಸ್ಟ್ರಾ ತಗೊಂಡಿದ್ದಾನೆ ಅಂದರೆ 950 ರುಪೀಸ್ ತಗೊಂಡು ಆ ಬಿಲ್ ಆಗಿರೋದು ಬಂದು 805, ಅಂದರೆ ಅವನಿಗೊಂದು 50 ರುಪೀಸ್ ಅಂದರೆ 860 ಕಟ್ಟಾಗುತ್ತೆ ಅಷ್ಟೇ. ಇನ್ನೂ 90 ರುಪೀಸ್ ರಿಟರ್ನ್ ಮಾಡಬೇಕು. ನೋಡಿ, ಇದಿಷ್ಟೊಂದು 150 ರುಪೀಸು ಇಲ್ಲ ಅಷ್ಟೊಂದು ದುಡ್ಡು ಬೇಕಾಗುತ್ತಾ ಒಂದು ಸಿಲಿಂಡ್ರು ತಂದು ಕೊಡೋಕ್ಕೆ? ಆಮೇಲೆ 2 ಗಂಟೆಗೆ ಬಂದು ಸಿಲಿಂಡ್ರ್ ಹಾಕ್ಬಿಟ್ಟು ಅವ್ನ ಪಾಡಿಗೆ ಬಿಲ್ಲು ಕೊಟ್ಟಿಲ್ಲ, ಹಂಗೆ ಹೋಗ್ತಾ ಇದ್ದ. ನಾನಂದೆ ಜಾಸ್ತಿ ತಗೊಂಡಿದ್ದೀರಲ್ಲಪ್ಪ ಅಂತ ಹೇಳಿದ್ಕೆ ಬಿಲ್ಲು ಕೊಟ್ಟಿಲ್ಲ ಅಂದರೆ ಆಮೇಲೆ ಅಪ್ಲೋಡ್ ಆಗುತ್ತೆ ಅಂದ್ಬಿಟ್ಟು ಹೊಟ್ಟೋಗ್ಬಿಟ್ಟ. ನಾನು ಆಫೀಸ್ ಕೇಳಿದ್ಕೆ ಮೇಡಮ್ ಅಂದರು, ನೀವು ಯಾಕೆ ಬಿಲ್ ಕೊಡದೆ ಈಸ್ಕೊತೀರಾ, ಆ ಥರ ಎಲ್ಲ ಈಸ್ಕೋಬಾರ್ದು, ಇನ್ನೊಂದು ಸರಿ ನಿಮಗೆ ಬಂದು ಸ್ಯಾಟರ್ಡೇನೇ ಬರಬೇಕಾಗಿತ್ತಲ್ಲ ಅಂದರು. ಆಮೇಲೆ ಫೋನ್ ಮಾಡಿ ನಾನು, ನೋಡಪ್ಪ ಈ ಥರ ನೀನು ಬಂದು ನನಗೆ ಕೊಡು ಅಂದರೆ ಉಲ್ಟಾ ಆಗ್ಬಿಟ್ಟು ನನಗೆ ಬೈತಾ ಇದ್ದ. ಬಿಡಿ ಮೇಡಮ್, ಅಲ್ಲಿ ಆಫೀಸ್ಗೆಲ್ಲ ಯಾಕೆ ಹೇಳೋಕೆ ಹೋದ್ರಿ, ಬಿಡಿ ಬಿಡಿ ನಿಮ್ಮ ದುಡ್ಡು ಕೊಟ್ಬಿಡ್ತೀವಿ ಅಂದ್ಬಿಟ್ಟು ಆಮೇಲೆ ಆವಾಗಲೇ ಕಳಿಸ್ಬೋದಲ್ವ ಗೂಗಲ್ ಪೇನ, ಆಗ ಕಳಿಸ್ಲಿಲ್ಲ, ರಾತ್ರಿ 9 ಗಂಟೆಗೆ ಕಳಿಸ್ತಾವನೆ. ಈ ಥರನೂ ಏಮಾರಿಸ್ತಾರೆ ನೋಡಿ. ನಮಗೆ ಯಾರು 50 ರೂಪಾಯಿ ಕೂಡ ಕೊಡಲ್ಲ ಈ ಬಿಲ್ಡಿಂಗಲ್ಲಿ, 10 ರೂಪಾಯಿ 20 ರೂಪಾಯಿ ಅಷ್ಟೇ ಕೊಡೋದು. ನಾನು ಇಟ್ಕೊಳ್ಳಪ್ಪ ಇಟ್ಕೊಳ್ಳಪ್ಪ ಅಂತೀನಿ, ಎಕ್ಸ್ಟ್ರಾನೇ ನೋಡಿದ್ರೆ ಈ ಥರ ಏಮಾರಿಸ್ತಾರೆ. ಇದು ಎರಡನೇ ಸಾರಿ ನನಗೆ ಈ ಥರ ಮಾಡ್ತಾ ಇರೋದು. ಅದಕ್ಕೋಸ್ಕರ ನಾನು ನೆಕ್ಸ್ಟ್ ಟೈಮ್ ಬೇಕಲ್ವಾ, ಏನು ಕೋಪ ಮಾಡ್ಕೋಬಾರ್ದು ಅಂತ ಸುಮ್ಮನೆ ಇದ್ದೆ. ಆಮೇಲೆ ಈ ಥರ ಆಯಿತು ಸಿಲಿಂಡ್ರದ್ದು. ನೋಡಿ, ಈ ಥರ ನಾನು ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಈ ಥರ ಇಂಡಕ್ಷನ್ ಸ್ಟವ್ನ ಒರೆಸಿ, ಈ ಕೌಂಟರ್ ಟಾಪ್ನ ಕೂಡ ಈ ಥರ ಒರೆಸಿ ಕ್ಲೀನಾಗಿ ಇಟ್ಬಿಡ್ತೀನಿ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ please like, comment, share, please subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.